ತಮ್ಮ ಜಾನುವಾರುಗಳನ್ನ, ಎತ್ತುಗಳನ್ನ, ಆಕಳಗಳನ್ನ ತೆಗೆದುಕೊಂಡು ಬಂದು ಶಿವಯಪ್ಪಗಳ ಆಶೀರ್ವಾದಕ್ಕೆ ಪಾತ್ರರಾಗಿರ್ತಕ್ಕಂಥ ನಮ್ಮೆಲ್ಲ ರೈತ ಬಂಧುಗಳಿಗೆ, ಯಾಕಂತಂದ್ರೆ ಈ ಜಗತ್ತಿನಲ್ಲಿ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೇನೆ, ಒಂದು ರೈತನಿಗೆ ಜಾತಿ ಇಲ್ಲ, ತಾಯಿಗೆ ಜಾತಿ ಇಲ್ಲ, ಯೋಧರಿಗೆ ಜಾತಿ ಇಲ್ಲ ಮತ್ತು ಶಿಕ್ಷಕರಿಗೆ ಜಾತಿ ಇಲ್ಲ. ಇವರು ಜಾತ್ಯತೀತರು. ಜಗತ್ತಿಗೆ ಅನ್ನ ಕೊಡ್ತಕ್ಕಂತಹ ರೈತರನ್ನ ಗೌರವಿಸುವಂತಹ, ಪ್ರೀತಿಸುವಂತಹ, ಪ್ರೋತ್ಸಾಹಿಸುವಂತಹ ಒಂದು ಆದರ್ಶ ಯಾತ್ರಾ ಮಹೋತ್ಸವ ಈ ನಾಡಿನಲ್ಲಿ ಎಲ್ಲಾದ್ರೂ ನಡೀತಿದ್ರೆ ಅದು katnahalli ಶ್ರೀಮಠದಲ್ಲಿ ಅಂತ ನಾನು ಬಹಳ ಅಭಿಮಾನದಿಂದ ಹೇಳಿಕೆ ಬಯಸ್ತೇನೆ. ನಮ್ಮ ಅಪ್ಪವರು ಈ ರೈತರನ್ನ ಪ್ರೀತಿಸ್ಬೇಕು, ರೈತರನ್ನ ಪ್ರೀತಿಸೋದೇ ಅದು ಸದಾಶಿವನಿಗೆ ನಿಜವಾದ ಪ್ರೀತಿ ಸಲ್ಲುವಂತಹದ್ದು, ಭಕ್ತಿ ಸಲ್ಲುವಂತಹದ್ದು ಅನ್ನುವಂತ ಆಶಯದಿಂದ ಶಿವಪ್ಪಗಳು ಈ ಸಾರಿ ಅಪ್ಪಣ್ಣವರು ಬಹಳ ಕಕ್ಕುಲತೆಯಿಂದ ಪ್ರತಿ ವರ್ಷ ಈ ಜಾತ್ರೆ ಪ್ರಾರಂಭ ಆದಾಗಿನಿಂದ ಮುಗಿಯುವವರೆಗೆ, ನಾನು ಮೊನ್ನೆ ಕೂಡ ನಮ್ಮ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ಏನು ಅಂತಂದ್ರೆ ಜಾತ್ರೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬಂದು ಯಾತ್ರಾ ಮಹೋತ್ಸವ ಮುಗಿಯುವವರೆಗೂ ಒಂದು ತಿಂಗಳಾನ್ಗಟ್ಲೆ ಮುಂಜಾನೆ ನಸಗಿನಿಂದ ರಾತ್ರಿ 12ರ ತನ ಸೇವೆ ಸಲ್ಲಿಸೋದ್ರ ಜೊತೆಗೆ ನಮ್ಮಂತ ಎಲ್ಲ ಭಕ್ತ ಯುವ ಭಕ್ತರಿಗೆ ಒಂದು ಪ್ರೇರಕ ಶಕ್ತಿಯಾಗಿರ್ತಕ್ಕಂಥ ನಮ್ಮ ಅಪ್ಪು ಪಟ್ಟಣ ಶೆಟ್ಟಿ ಅವರು ಕೂಡ ಇಲ್ಲಿ ಈ ಜಾತ್ರೆ ಪೂಜ್ಯರ ಮಾರ್ಗದರ್ಶನದಲ್ಲಿ ನಮ್ಮನ್ನೆಲ್ಲ katnahalli ಮಠ ಅಂತಂದ್ರೆ ಅದು ಜಾತ್ಯತೀತವಾದಂತಹ ಮಠ, ಅದು ಸಕಲ ಭಕ್ತರ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂಥ ಶಿವಯ್ಯಪ್ಪಗಳ ಒಂದು ಅಂತಃಕರಣದ ಆಶೀರ್ವಾದದ ನೆರಳಲ್ಲಿ ನಡೀತಕ್ಕಂಥ ಈ ಯಾತ್ರಾ ಮಹೋತ್ಸವದ ಯಶಸ್ಸು ಅಂತಂದ್ರೆ ಅದು ನಮ್ಮೆಲ್ಲರ ಯಶಸ್ಸು. ಈ ವರ್ಷದ ವೈಶಿಷ್ಟ್ಯ ಅಂತಂದ್ರೆ ಜ್ಞಾನ ಜ್ಯೋತಿಯನ್ನ ಬೆಳಗಿಸೋದರ ಮೂಲಕ ನಮ್ಮ ತಾಯಂದಿರು ಶ್ರೀಮಠದಲ್ಲಿ ಅಪ್ಪವರ ಆಶೀರ್ವಾದದಿಂದ ಕೊಟ್ಟಂತ ತೈಲವನ್ನು ತೆಗೆದುಕೊಂಡು ಬಂದು ನಮ್ಮ ನಮ್ಮ ಮನೆಗಳಲ್ಲಿ ಏನಿವತ್ತು 5 ದಿನ ಆ ಜ್ಞಾನದ ಜ್ಯೋತಿಯನ್ನ ಬೆಳಗಿದ್ದಾರೆ, ಅದು ನಮ್ಮೆಲ್ಲ ಅಂಧಕಾರವನ್ನು ತೊಲಗಿಸಿ ಬೆಳಕಿನತ್ತ ಸಾಗಿಸುವ ಮತ್ತು ಅಜ್ಞಾನದಿಂದ ಸುಜ್ಞಾನದೆಡೆಗೆ ಕೊಂಡೊಯ್ದಂತಹ ಮಠ ಮತ್ತು ಗುರು ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಶಿವಯ್ಯಪ್ಪಗಳು ಅಂತ ನಾನು ಬಹಳ ಭಕ್ತಿಯಿಂದ ಈ ಸಂದರ್ಭದಲ್ಲಿ ಅವರಿಗೆ ಶತಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ಭಕ್ತರ ಕಲ್ಯಾಣವೇ ಗುರುವಿನ ಬಹಳ ದೊಡ್ಡ ಪರಮೋಚ್ಚ ಗುರಿ ಅನ್ನೋದನ್ನ ನಮ್ಮ ಅಪ್ಪಗಳು ಅಕ್ಷರಶಃ ಪಾಲಿಸಿದವರು. ಇದು ಕಾರ್ಪೊರೇಟ್ ಮಠ ಅಲ್ಲ, ಇದು ಕೌದಿ ಮೇಲೆ ಕೂಡ್ತಕ್ಕಂಥ ಗುರು ಮತ್ತು ರೈತರಾಗಿರುವಂತಹ ಬಹಳಷ್ಟು ಪ್ರೀತಿ, ಕಕ್ಕುಲತೆ ಮತ್ತು ನಿರ್ವ್ಯಾಜ್ಯವಾದಂತಹ ಪ್ರೀತಿಯನ್ನು ಹೊಂದಿರತಕ್ಕಂಥ ಭಕ್ತ ಸಂಕುಲ ಹೊಂದಿರತಕ್ಕಂಥ ಜಗತ್ತಿನ ಆರ್ಥಿಕವಾಗಿ ಬಹಳ ದೊಡ್ಡ ದೊಡ್ಡ ಕಾರ್ಪೊರೇಟ್ ಮಠಗಳು, ದೊಡ್ಡ ದೊಡ್ಡ ಶ್ರೀಮಂತ ಸಂಸ್ಥೆಗಳದಾವ. ಆದ್ರೆ ನಮ್ಮ katnahalli ಶಿವಯಪ್ಪಗಳ ಆಶೀರ್ವಾದದ ನೆರಳಲ್ಲಿರುವಂತಹ ಭಕ್ತರು ಎಂತವ್ರು ಅಂತಂದ್ರೆ ಸಂತೃಪ್ತ ಜೀವನವನ್ನ ನಡೆಸುವಂತಹ ಜಗತ್ತಿನಲ್ಲೇ ಎಲ್ಲಾ ಶ್ರೀಮಂತರಿಗಿಂತ ಶ್ರೀಮಂತರ ಭಕ್ತರಿರುವಂತಹ ಮಠ ಅಂದ್ರೆ katnahalli ಮಠ.
ನಮ್ಮ ಭಕ್ತರು ಗುಡಿಸಲಿನಲ್ಲಿರ್ಲಿ, ಅರಮನೆಯಲ್ಲಿರ್ಲಿ, ಅದು ಯಾವ ಭೇದ ಭಾವಗಳಿಲ್ಲದೆ ಸದಾಶಿವನ ಅಂತಃಕರಣದ ಆಶೀರ್ವಾದದಲ್ಲಿ ಬಾಳಿ ಬೆಳಗುವ ಸಂತೃಪ್ತ ಜೀವನವನ್ನು ನಡೆಸುವ ಹೃದಯವಂತ ಭಕ್ತರನ್ನು ಹೊಂದಿರುವಂತಹ ಈ ಶ್ರೀಮಠದ ಯಾತ್ರಾ ಮಹೋತ್ಸವ ಪೂಜ್ಯರ ಆಶೀರ್ವಾದದಿಂದ ಇದು ನಿರಂತರವಾಗಿ ನಮ್ಮೆಲ್ಲರ ಬಾಳಿನ ಉದ್ಧಾರಕರಾಗಿರುವಂತಹ ಶಿವಯಪ್ಪಗಳ ಆಶೀರ್ವಾದದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಮುಂದೆ ಕೂಡ ಇದು ನಡ್ಕೊಂಡು ನಮ್ಮೆಲ್ಲರ ಬದುಕನ್ನ ಬೆಳಗ್ಲಿ ಅಂತ ಹೇಳಿ ಆಶಿಸಿ, ಈ ಜಾನುವಾರುಗಳ ಜೊತೆ ಬಂದಿರುವ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆದಿರುವ ಎಲ್ಲ ವಿಜೇತರಿಗೂ ಮತ್ತು ಪಾಲ್ಗೊಂಡಿರುವ ಎಲ್ಲ ನನ್ನ ರೈತ ಬಂಧುಗಳಿಗೂ ತುಂಬು ಹೃದಯದ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅಲ್ಲಿ ಹೋರಿ ಜಾತ್ರಾ ಚಾಂಪಿಯನ್ 10 ಗ್ರಾಂ ಚಿನ್ನ ಬಹುಮಾನದ ಪ್ರಾಯೋಜಕರು ಸನ್ಮಾನ್ಯ ಶ್ರೀ ಕುಮಾನಿ ಹಿರಿಯ ರಾಜಕೀಯ ಧೋರಣೆ ವಿಜಯಪುರ ಅವರು ನೀಡಿದ್ದಾರೆ. ಈ ಬಹುಮಾನವನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಇವರಿಗೆ ಮಾತನಾಡಿದ ಸನ್ಮಾನ್ಯ ಸಂಗಮೇಶಣ್ಣ ಬಬಲೇಶ್ವರ ಅವರು ವಿತರಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜಾತ್ರಾ ಚಾಂಪಿಯನ್ 10 ಗ್ರಾಂ ಚಿನ್ನ ಧರಪ್ಪ ಬಾಳಪ್ಪ ಪಾಟೀಲ್ ಸಾಕಿನ್ ಟಕ್ಕಳಕಿ ತಾಲೂಕ್ ಜಮಖಂಡಿ ಅವರ ರಾಸು ಪ್ರಥಮ ಜಾತ್ರಾ ಚಾಂಪಿಯನ್ ಆಗಿರುವಂತಹದ್ದು. ಮಾಳೆ ಸಾಕಿನ್ ನಾಗ್ನೂರ್.